ಮತ್ತೊಂದ್ಸರಿ ಜೋರಾದ ಚಪ್ಪಾಳೆ. ನಾವು ನೀವು ಎಲ್ಲರೂ ಒಟ್ಟಿಗೆ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ನಮ್ಮ ಯುವರಾಜ್ ಬರ್ತಡೇ ಅವರನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಧನ್ಯವಾದಗಳನ್ನ ಹೇಳ್ತಾ ಅವರೊಂದು ಕಾರ್ಯಕ್ರಮದ ಬಗ್ಗೆ ಕುರಿತು ಒಂದೆರಡು ಮಾತಾಡ್ಬೇಕು ಸರ್.
ಹಲೋ, ಇಲ್ಲಿ ಬಂದಿರುವ ಎಲ್ಲ ಹೊಂಬೇಗೌಡ ನಗರದ ಬಂಧುಗಳಿಗೆ ನನ್ನ ನಮಸ್ಕಾರ. ವೇದಿಕೆ ಮೇಲೆ ಕುಳಿತಿರುವ ಚಿಕ್ಕಪೇಟೆಯ ಭರವಸೆ ನಾಯಕರು, ಯುವಕರ ಆಶಾಕಿರಣ, ನನ್ನ ಸೋದರರು ಆಗಿರುವ ಯುವರಾಜ್ ಅಣ್ಣನವರೇ, ಸಿದ್ದಾಪುರ ವಾರ್ಡಿನ ಕಾಂಗ್ರೆಸ್ ಮುಖಂಡರು ಆಗಿರುವ ಆರಿಫ್ ಅಣ್ಣನವರೇ, ಹೊಂಬೇಗೌಡ ನಗರ ವಾರ್ಡಿನ ಜನಮಚ್ಚಿದ ನಾಯಕ, ನನ್ನ ಸೋದರ, ನನ್ನ ಹಿತೈಷಿಗಳಾದಂಥ ಶೇಖರ್ ಡಿ ಅಣ್ಣನವರೇ, ಹೊಂಬೇಗೌಡ ನಗರ ವಾರ್ಡಿನ ಕಾಂಗ್ರೆಸ್ ಮುಖಂಡರು, ನನ್ನ ಸೋದರರು ಆಗಿರುವ ಪ್ರಭು ಅವರೇ, ಶಾಂತಿನಗರ್ ವಾರ್ಡಿನ ಹಿರಿಯ ನಾಯಕರು, ನನ್ನ ಸಹೋದರರು ಆಗಿರುವ ಉಮೇಶ್ ಅಣ್ಣನವರೇ, ಶಾಂತ್ ಇದೇ ಹೊಂಬೇಗೌಡ ನಗರ್ ವಾರ್ಡಿನ ನನ್ನ ಸಹೋದರರು ಆಗಿರುವ ಸಗೀರ್ ಅವರೇ, ಖ್ಯಾತ ಕನ್ನಡ ನಟರು ಆಗಿರುವ ನನ್ನ ಬಾಲ್ಯದ ಸ್ನೇಹಿತರಾಗಿರುವ ಅಜಿತ್ ಅವರೇ, ವಿನಾಯಕ್ ನಗರ್ ಶಾಂತಿನಗರ್ ವಾರ್ಡಿನ ಲೀಡರ್ ಆಗಿರುವ ನಮ್ಮ ಕಾರ್ತಿಕ್ ಅವರೇ, ಶಾಮಣ್ಣ ಗಾರ್ಡನ್ ವಾರ್ಡಿನ ನಾಯಕರು ಆಗಿರುವ ಸಣ್ಣ ಅಣ್ಣ ಅವರೇ, ನನ್ನ ಬಾಲ್ಯದ ಸ್ನೇಹಿತರು, ನನ್ನ ಎನ್ ಎಸ್ ಇಂದ ನನ್ನ ಜೊತೆ ಇರುವ ನನ್ನ ಲಕ್ಷಂದ್ರ ವಾರ್ಡಿನ ಕಾಂಗ್ರೆಸ್ ಮುಖಂಡರು ಆಗಿರುವ ಮನೋಜ್ ವೆಂಕಟೇಶ್ ಅವರೇ, ರಜನಿ ಅಂಕಲ್ ಅವರೇ, ರಾಮಣ್ಣ ಅವರೇ, ಕೃಷ್ಣಮೂರ್ತಿ ಅವರೇ, ಮಂಜು ಅಣ್ಣ ಅವರೇ, ಕುಟ್ಟಿ ಅವರೇ, ಮಾರ್ಟಿನ್ ಅವರೇ, ಇಲ್ಲಿ ಸೇರಿರುವ ಎಲ್ಲ ಬಂಧುಗಳೇ, ಇಂದು ನಮ್ಮೆಲ್ಲರ ಅತ್ಯಂತ ವಿಶೇಷವಾದ ದಿನ. ನಮ್ಮ ಪ್ರೀತಿಯ ಯುವರಾಜ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆಯುಷು, ಆರೋಗ್ಯ, ಅಭಿವೃದ್ಧಿ ಮತ್ತು ನಮ್ಮಂತ ನಿಮ್ಮಂತ ಜನರಿಗೆ ಸಹಾಯ ಮಾಡಲು ಹೆಚ್ಚಿನ ರೀತಿಯಲ್ಲಿ ಆ ಭಗವಂತ ಇನ್ನ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ಇದು ರಾಜಕೀಯ ವೇದಿಕೆ ಅಲ್ಲ, ಹಂಗಾಗಿ ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ರಾಜಕೀಯ ವೇದಿಕೆಯಲ್ಲಿ ನನಗೆ ಸಂದರ್ಭ ಸಿಕ್ಕಾಗ ಪ್ರತಿಯೊಂದು ಮಾತಾಡ್ತೇನೆ. ಇನ್ನೊಂದು ಸಮಯ ಸ್ವಲ್ಪ ತಡವಾಗಿದೆ, ಅಣ್ಣ ಬೇರೆ ಫಂಕ್ಷನ್ ಇರೋದ್ರಿಂದ ನಾನು ಮಾತು ಮುಗಿಸ್ತೇನೆ. ನಾನು ಮಾತಾಡಿರೋದ್ರಲ್ಲಿ ಏನಾರ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಕೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಯುವರಾಜಣ್ಣ.